ರಾಹುಲ್ ಬಂತೇಜಿ ಅಂತ ಸ್ವತಃ ಅವರು ಚಂಬೂರಲ್ಲಿ ಅವ್ರದ್ದು ಬಹಳ ದೊಡ್ಡ ಒಂದು ಬುದ್ಧ ವಿಹಾರ ಇದೆ. ಅವರು ಬಂದು ಆ ಪುಸ್ತಕವನ್ನು ವಿಮರ್ಶನೆ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಬೌದ್ಧ ಬಿಕ್ಕುಗಳ ಅಖಿಲ ಭಾರತ ಬೌದ್ಧ ಬಿಕ್ಕುಗಳ ಸಂಘದ ಅಧ್ಯಕ್ಷರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು RSS ವಿರೋಧಿ ಆಗಿದ್ರು ಇಲ್ಲ ಅಂತ ಗೊತ್ತಿರಲ್ವಾ? ಗೊತ್ತಿರುತ್ತೆ. ಅವರು ವಿರೋಧಿ ಆಗಿರಲ್ಲ ಅನ್ನೋ ಕಾರಣಕ್ಕೆ ಆ ಪುಸ್ತಕವನ್ನು ಬಂದು ಇಲ್ಲಿ ವಿಮರ್ಶನೆ ಮಾಡಿದ್ರು. ಅದು ಸಂಘಕ್ಕೂ ಬಾಬಾ ಸಾಹೇಬ್ರಿಗೂ ಇರುವಂತ ನಂಟು, ಬಾಂಧವ್ಯ.
ಅಂದ್ರೆ ನಿಜವಾದ ಅಂಬೇಡ್ಕರ್ ಅವರ ಅಗಾಧವಾದ ವ್ಯಕ್ತಿತ್ವ ಬೇಕು, ತಿಳ್ಕೋಬೇಕು ಅಂದ್ರೆ ಸಂಘದವ್ರು ಬರ್ದಿರೋ ಪುಸ್ತಕನೇ
ಓದ್ಬೇಕು. ನಾ ಹೇಳ್ತೀನಿ, ಅದು ಓದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದಲಿತ ನಾಯಕ ಮತ್ತೆ ಸಂವಿಧಾನ ಕರ್ತರು ಅಂತ ಏನ್ ಅಷ್ಟಕ್ಕೆ ಕಾಂಗ್ರೆಸ್ನವರು ಡೆಲಿಬ್ರೇಟ್ ಆಗಿ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಅವರನ್ನ ರಿಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ರು. ಅದನ್ನ ಹೊರತುಪಡಿಸಿದ ವಿಷಯಗಳು ಆ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಅದನ್ನ ದಯವಿಟ್ಟು ಎಲ್ಲರೂ ಓದಿದಾಗ ಸಂಘದ ಬಗ್ಗೆ ಇರ್ತಕ್ಕಂಥ ಈ ತಪ್ಪು ಕಲ್ಪನೆಗಳೆಲ್ಲ ತಂತಾನಾಗನೇ ಕರ್ಗೋಗ್ಬಿಡುತ್ತೆ.
ಹೌದು ಹೌದು